Pabbajitena abhiṇhaṃ paccavekkhitabbaṃ. Ime kho bhikkhave dasa dhammā pabbajitena abhiṇhaṃ paccavekkhi.
ನಮಸ್ಕಾರ.
ಬೆಂಗಳೂರು ಗಾಂಧಿನಗರ ಮಹಾಬೋಧಿ ಸೊಸೈಟಿನಲ್ಲಿ ನಿನ್ನೆ ಇವತ್ತು ಯಶಸ್ವಿ ಮಟ್ಟದಲ್ಲಿ ಕಾರ್ಯಕ್ರಮ ನಡೆದಿದೆ. ದೇಶ ವಿದೇಶಗಳಿಂದ ಎಲ್ಲ ಬಂದು ದಾನ ಧರ್ಮ ಮಾಡಿ ಬಹಳ ಸಂತೋಷ ಪಟ್ಟಿದ್ದಾರೆ. ಈ ಕಾರ್ಯಕ್ರಮದ ಬಗ್ಗೆ ತಾವು ಹೇಳಿ ಸರ್.
ನಮೋ ಬುದ್ಧಾಯ. ಆ, ನಾನು ಡಾಕ್ಟರ್ ರಾಜೇಂದ್ರ ಧಮ್ಮಚಾರಿ. ಇಲ್ಲಿ ಮಹಾಬೋಧಿನಲ್ಲಿ ಧಮ್ಮಚಾರಿಯಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷ ಆ, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮೂರು ತಿಂಗಳು ಆ, ಮಳೆಗಾಲದ ಒಂದು ಅಧಿವೇಶನ ಅಂತ ಮೂ- ಮೂರು ತಿಂಗಳು ಇಲ್ಲಿ ನಡೀತದೆ. ಅದರಲ್ಲಿ ಬೌದ್ಧ ಬಿಕ್ಕುಗಳು ವಿಹಾರದಲ್ಲಿ ಇದ್ದು ಧ್ಯಾನ ಸಾಧನೆಯಲ್ಲಿ ತೊಡಗಿಸಿಕೊಂಡು ಸಾಧನೆಯನ್ನ ಮಾಡ್ತಾರೆ. ಮಳೆಗಾಲ ನ- ಮುಗಿದ ನಂತರ ಅಕ್ಟೋಬರ್ ಬರ್ತಕ್ಕಂತಹ ಹುಣ್ಣಿಮೆಯ ಸಂದರ್ಭದಲ್ಲಿ ಕಠಿಣ ಚೀವರ ಅಂದ್ರೆ ಬೌದ್ಧ ಬಿಕ್ಕುಗಳಿಗೆ ಆ ಉಪಾಸಕರು ಮತ್ತು ಉಪಾಸಕರೆಲ್ಲ ಸೇರಿ ನಾವು ಬಿಕ್ಕು ಬೌದ್ಧ ಬಿಕ್ಕುಗಳಿಗೆ ಚೀವರ ದಾನವನ್ನ ಮಾಡ್ತಕ್ಕಂಥದ್ದು. ಇದು ಬಹಳ ಶ್ರೇಷ್ಠವಾದಂತಹ ಒಂದು ಆಮ್, ಆ, ಕಾರ್ಯಕ್ರಮ. ಈ ಮಹಾಬೋಧಿ ಗಾಂಧಿನಗರ ಬೆಂಗಳೂರಿನಲ್ಲಿ ಪ್ರತಿ ವರ್ಷ ಈ ಕಾರ್ಯಕ್ರಮವನ್ನ ಮುನ್ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆಚಾರ್ಯ ಬುದ್ಧರಕ್ಷಿತ ಬಂತೇಜಿಯವರು ಇದರ ಒಂದು ಫೌಂಡರ್ ಆಗಿದ್ಕೊಂಡು ಇವತ್ತು ಈ ಮಟ್ಟ ಈ- ಇಷ್ಟು ದೊಡ್ಡ ಮಟ್ಟಕ್ಕೆ ಈ ಒಂದು ವಿಹಾರ ಮೂಡಿ ಬಂದಿದೆ. ಈ ಕಾರ್ಯಕ್ರಮಕ್ಕೆ ಹಲವಾರು ರಾಜ್ಯಗಳಿಂದ, ಕೇರಳ, ತಮಿಳುನಾಡು, ಆಂಧ್ರ ಎಲ್ಲಾ ರಾಜ್ಯಗಳಿಂದಲೂ ಸಹ ಉಪಾಸಕ ಉಪಾಸಕರೆಲ್ಲರೂ ಬ- ಬಂದು ತಮ್ಮ ಹೃದಯಪೂರ್ವಕವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ರಾತ್ರಿ ಎಲ್ಲ ಚೀವರಗಳನ್ನ ಆ, ತಯಾರು ಮಾಡೋದ್ರ ಮುಖಾಂತರ ಆ, ನೂಲಿನಲ್ಲಿ ತಂದು ಅದನ್ನ ತಮ್ಮ ಕೈಯಾರ ಶ್ರದ್ಧೆಯಿಂದ ಉಪವಾಸವನ್ನ ಮಾಡೋದ್ರ ಮುಖಾಂತರ ಆ ಚೀವರಗಳನ್ನ ಆ, ನೇಯ್ದು ಇವತ್ತು ಮುಂಜಾನೆ ಆ ಬಿಕ್ಕು ಸಂಘಕ್ಕೆ ದಾನವನ್ನ ಮಾಡ್ತಕ್ಕಂಥದ್ದು. ಇದನ್ನ ಕಠಿಣ ಚೀವರ ದಾನ ಅಂತಕ್ಕಂಥ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಬಂದಿದ್ದಾರೆ. ಈ ಪ್ರತಿ ವರ್ಷ ವರ್ಷ ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ಏನು ಆ ಲೇ ಡೆವೋಟೀಸ್ ಇದ್ದಾರೆ, ಅವರು ಹೆಚ್ಚು ಆಗ್ತಾ ಇದ್ದಾರೆ ಮತ್ತೆ ಹೆಚ್ಚು ಬೆಳೀತಾ ಇದ್ದಾರೆ ಬೌದ್ಧ ದ- ಧರ್ಮದ ಮಾರ್ಗದಲ್ಲಿ. ಇದೊಂದು ತುಂಬಾ ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವಾಗಿದ್ದು ಸಾವಿರಾರು ಜನ ಬಂದು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಯಾಗಿದೆ ಈ ಕಾರ್ಯಕ್ರಮ. ಧನ್ಯವಾದಗಳು.
ಸರ್, ಇದು ನೋಡಿ, ಇಲ್ಲಿ ಒಂದು ಬೌದ್ಧ ಧರ್ಮ ಒಂದು ಶಾಂತಿ, ನೆಮ್ಮದಿ, ಸೌಹಾರ್ದತೆ, ಬಹಳ ಒಂದು ಪ್ರೀತಿ ಎದ್ದು ಕಾಣಿಸುತ್ತೆ ಸರ್. ಯಾರೇ ಮುಖದಲ್ಲಿ ನೋಡಿ ಎಷ್ಟು ಸಂತೋಷ ಕಾಣಿಸುತ್ತೆ. ಈ ಬೌದ್ಧ ಧರ್ಮ ನಮ್ಮ ಭಾರತ ದೇಶದಾದ್ರು ಬೇರೆ ದೇಶಗಳಲ್ಲಿ ಮನಪೂರ್ವಕವಾಗಿ ಅಳವಡಿಸಿಕೊಂಡು ಎಜುಕೇಟ್ ಆಗಿ ಆ ದೇಶ ಮುಂದೆ ಬಂದಿದೆ. ನಮ್ಮ ಭಾರತ ದೇಶ ಎಲ್ಲ ಇನ್ನೂ ನೂರು ವರ್ಷಗಳ ಹಿಂದೆನೇ ಇದೆ ಅನ್ಸುತ್ತೆ ಸರ್. ಈ ಬೌದ್ಧ ಧರ್ಮ ನಮ್ಮ ಭಾರತ ದೇಶದಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯನಾ ಸರ್?
ಖಂಡಿತ ಸಾಧ್ಯ ಇದೆ. ಯಾಕೆಂದ್ರೆ ಹಿಂದೆ ನಾವು ಸ್ವಾತಂತ್ರ್ಯ ಪೂರ್ವದಲ್ಲಿ ಬಡತನ ಜಾಸ್ತಿನೇ ಇತ್ತು. ಸ್ವಾತಂತ್ರ್ಯ ನಂತರ ಸಂವಿಧಾನ ಜಾರಿ ಆದ್ಮೇಲೆ ಆ, ಎಲ್ಲರಿಗೂ ಸಹ ಸ- ಸಮಾನತೆ, ಸೋದರತೆ ಸ- ಮತ್ತು ಸಹಬಾಳ್ವೆ, ಸಾಮಾಜಿಕ ನ್ಯಾಯ ಎಲ್ಲ ಸಿಗ್ತಾ ಇರೋದ್ರಿಂದ, ಮತ್ತೆ ಭಗವಾನ್ ಬುದ್ಧರ ಧರ್ಮವನ್ನ ಈಗ ಮತ್ತೆ ಜನಗಳು ಜಾಸ್ತಿ ತಮ್ಮ ಹೃದಯದಲ್ಲಿ ಹಪ್ಕೊಂಡು ಪಾಲನೆ ಮಾಡಕ್ ಶುರು ಮಾಡಿದ್ದಾರೆ. ಎಲ್ಲಿ ಶೀಲವನ್ನ ಆಚರಣೆ ಮಾಡ್ತಾರೋ, ಏನು ಪಂಚಶೀಲಗಳನ್ನ ಭಗವಾನ್ ಬುದ್ಧರು ಹೇಳ್ಕೊಟ್ಟಿದ್ದಾರೆ, ಆ ಐದು ಶೀಲಗಳನ್ನ ಆಚರಣೆ ಮಾಡೋದ್ರ ಮುಖಾಂತರ ಎಲ್ಲಾ ಜನಾಂಗಕ್ಕೂ ಸಹ ಇದು ಒಂದು ದಿವ್ಯ ಔಷಧಿಯಾಗಿದೆ. ಯಾವುದು? ಪಂಚಶೀಲಗಳು. ಇದನ್ನ ಪಾಲನೆ ಮಾಡಿದ್ರೆ ಖಂಡಿತ ಆ, ಅವರೆಲ್ಲರೂ ಸಹ ಅಭಿವೃದ್ಧಿಯನ್ನ ಕಾಣ್ತಾರೆ. ಮತ್ತೆ ಧಮ್ಮದ ಬಗ್ಗೆ ಇನ್ನೂ ಅವ್ರಿಗೆ ಹೆಚ್ಚು ಆಸಕ್ತಿ ಮೂಡುತ್ತೆ. ಆವಾಗ ಹಾಗಾಗಿ ಅವರು ಬುದ್ಧನ ಮಾರ್ಗದಲ್ಲಿ ಇನ್ನೂ ಹೆಚ್ಚು ಅವರು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ.
ಸರ್, ಈಗಿನ ಜನರೇಷನ್ ಯಂಗ್ಸ್ಟರ್ಸ್, ಹೆಣ್ಮಕ್ಳು ಇರ್ಬೋದು, ಗಂಡ್ ಮಕ್ಳು ಇರ್ಬೋದು, ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್, ಬಹಳ ಖುಷಿ ಪಡ್ಬೇಕಂದ್ರೆ ಎಲ್ಲೆಲ್ಲೋ ದಾರಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಇಲ್ಲೊಂದೇ ಈ ತರ ಪ್ರಿವಿಲೇಜ್ ಬಂದ್ರೆ ಯಾವ ಯೂನಿವರ್ಸಿಟಿ ಬೇಡ ಸರ್. ನಿಮ್ಮಂತವ್ರ ಹತ್ರ ಒಂದು ಆಶೀರ್ವಾದನ ಕೇಳಿ, ಗುರುಗಳ ಹತ್ರ ಒಂದು ಆಶೀರ್ವಾದನ ಕೇಳಿದ್ರೆ ಇಲ್ಲೇ ಒಂದು ಸಂತೋಷ ಕಾಣ್ಬೋದು. ಒಂದು ಯಂಗ್ಸ್ಟರ್ಸ್ಗೆ ಒಂದು ಸಲಹೆ ಕೊಡಿ ಸರ್.
ಆ, ಖಂಡಿತ ಸರ್. ಈಗ ಏನಾಗಿದೆ ಅಂತಂದ್ರೆ, ಇವಾಗ ನಮ್ಮ ನಮ್ಮ ಜಗತ್ತು ಹೇಗಿದೆ ಅಂತಂದ್ರೆ, ಆ, ಒಂದು ಮೆಟೀರಿಯಲ್ ಲೈಫ್ ಅಲ್ಲಿ ಜಾಸ್ತಿ ಜನಗಳು ಆ ಅದ್ರ ಅದ್ರ ಹಿಂದೆ ಹೋಗ್ತಾ ಇದ್ದಾರೆ. ಮೆಟೀರಿಯಲ್ ಲೈಫ್ ಬಗ್ಗೆ ಅಂದ್ರೆ ಯಾಂತ್ರಿಕ ಜೀವನದಲ್ಲಿ ಜಾಸ್ತಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಆ ಮೆಟೀರಿಯಲ್ ಲೈಫ್ ಇಂದನೇ ಎಲ್ಲವೂ ಅವ್ರಿಗೆ ಅಂತಿಮ ಆಗೋದಿಲ್ಲ. ಅವರು ಅದೆಷ್ಟೇ ಇದ್ರು ಸಹ ಅದು ಅದರಿಂದನೇ ಅವ್ರಿಗೆ ಕ- ಎಲ್ಲ ಸುಖವೂ ಸಿಗಲ್ಲ. ಅದ್ರ ಅದರಿಂದ ಆಸೆ ಪಟ್ಟು ಹೋದಷ್ಟು ಅದರಿಂದ ಜೊತೆಗೆ ದುಃಖನೂ ಸಹ ಜಾಸ್ತಿ ಆಗ್ತಾ ಹೋಗುತ್ತೆ. ನಮಗೆ ಒಂದು ಕಂಟೆಂಟ್ಮೆಂಟ್ ಅಂದ್ರೆ ಸಂತೃಪ್ತಿ ಇರ್ಬೇಕು. ಆ ಸಂತೃಪ್ತಿ ಬೇಕು ಅಂತಂದ್ರೆ ಸ- ಆ ನಾವು ಐದು ಶೀಲಗಳೇನಿದೆ, ಆ ಐದು ಪಂಚಶೀಲಗಳನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಆ, ಈ ಒಂದು ಮಾರ್ಗದಲ್ಲಿ ಬಂದಿದ್ದೇ ಆದ್ರೆ ಈ ಮೋಜು ಮಸ್ತಿಗಳು ಏನಿದೆ ಅವುಗಳು ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಮನಸ್ಸು ಪರಿಶುದ್ಧವಾಗ್ತಾ ಬರುತ್ತೆ ಶೀಲದಿಂದ. ಆವಾಗ ಸಮಾಧಿ ಎಡೆಗೆ ಅಂದ್ರೆ ಜ್ಞಾ ಧ್ಯಾನದ ಎಡೆಗೆ ಹೋಗ್ಬೋದು. ಧ್ಯಾನದಿಂದ ಪ್ರಜ್ಞೆಯನ್ನ ಬೆಳೆಸ್ಕೊಳ್ಳೋದ್ರ ಮುಖಾಂತರ ಒಬ್ಬ ಮನುಷ್ಯ ತನ್ನ ಒಂದು ನಿಜವಾದ ಏನು ಜೀವನದ ಏನಿದೆ ಅದನ್ನ ಅವನು ಅರ್ಥಕೊಂಡು ಖಂಡಿತ ಅವರು ಈ ಮಾರ್ಗದಲ್ಲಿ ಸಾಧನೆಯನ್ನ ಮಾಡ್ತಾರೆ, ಅಭಿವೃದ್ಧಿಯನ್ನ ಇನ್ನೂ ಹೆಚ್ಚಾಗಿ ಕಾಣ್ತಾರೆ. ಬುದ್ಧನೊಬ್ಬನೇ ಸುಜ್ಞಾನ ಸಾಗರ, ಅವನ ಬಳಿಯಿದೆ ಎಲ್ಲಕ್ಕೂ ಉತ್ತರ. ಹೋಗೋಣ ಬನ್ನಿರಿ ಅವನ ಹತ್ತಿರ, ನಾವು ಕೂಡ ಬೆಳೆಯೋಣ ಅವನ ಎತ್ತರ. ಬೆಳೆಯೋಣ ಹೋಗೋಣ ಹತ್ತಿರ, ಬೆಳೆಯೋಣ ಹತ್ತಿ ಎತ್ತರ, ಹೋಗೋಣ ಹತ್ತಿರ, ಬೆಳೆಯೋಣ ಎತ್ತರ. ಬುದ್ಧನೊಬ್ಬನೇ ಸುಜ್ಞಾನ ಸಾಗರ, ಅವನ ಬಳಿ ಇದೆ ಎಲ್ಲಕ್ಕೂ ಉತ್ತರ, ಅವನ ಬಳಿ ಇದೆ ಎಲ್ಲಕ್ಕೂ ಉತ್ತರ. ಧನ್ಯವಾದಗಳು.
Sādhu, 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 sādhu.